ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಬೇಕು. ಆಮೇಲೆ ಅವಿ ನೋಡ್ರಿ ಈ
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಮಸ್ತ್ ಅದೀರಿ, ಆರಾಮದೀರಿ ಅಂತ ಅನ್ಕೊಂಡೀನಿ. ಬಟ್ ಆರಾಮಿಲ್ದಾರು ನಮ್ಮಂಥವ್ರಿಗೆ ಈಗ ನೆಗಡಿ ಕೆಮ್ಮು ಮತ್ತು ಮಕ್ಳಿಗೂ ನೆಗಡಿ ಕೆಮ್ಮು ಅವೆಲ್ಲ ಬರೋದಕ್ಕೆ ಒಂದಿಷ್ಟು ಒಂದು 3 ಟಿಪ್ಸ್ ಹೇಳೋನು ಮನೇದು ಹೋಮ್ ರೆಮಿಡಿ ಅಂಥೇಳಿ. ಮನ್ಯಾಗಿನ ಸಾಮಾನನ್ನ ಈಸಿಯಾಗಿ ಹೆಂಗೆ ಕಫ ಮತ್ತು ಕೆಮ್ಮು ಎಲ್ಲ ನೆಗಡಿ ಜ್ವರ ಗಿರ ಎಲ್ಲ ಹೆಂಗೆ ಹೋಗಿಸ್ಬೇಕಂತೇಳಿ ಒಂದು 3 ಟಿಪ್ಸ್ ಕೊಡ್ತೀನಿ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಆರಾಮಿರಲಿ ಅಂಥೇಳಿ. ಹಂಗೆ ನಿಮ್ಮ ಹಿಂದಿನ ಬ್ಲಾಗ್ಸ್ ಇಷ್ಟ ಆಗಾಕತ್ತೈತಿ ಅಂತ ಅನ್ಕೊಂಡೇನಿ. ಅದಕ್ಕೆ ಹೊಸ ಹೊಸದು ಏನಾರು ಮಾಡೋನು. ಈಗ ವೆದರ್ ಅದೆಲ್ಲ ಚೇಂಜ್ ಆಗೋದಕ್ಕೆ ಈಗ ಕೆಮ್ಮ ನೆಗಡಿ ಅವೆಲ್ಲ ಬರೋದಕ್ಕೆ, ಈಗ ನನಗೂ ಒಂದು ಸ್ವಲ್ಪ ನೆಗಡಿ ಕೆಮ್ಮು ಬರೋದಕ್ಕನ ಈಗ ಕೊಡೋಣ ಟಿಪ್ಸ್ ಕೊಡೋನು ಅಂಥೇಳಿ ಈಗ ಸಮ್ಮರ್ ಟು ರೇನಿ ಸೀಸನ್ನಿಗೆ ಶಿಫ್ಟ್ ಆಗತ್ತೀವಿ. ಬ್ಯಾಸ್ಗಿಯಿಂದ ಮಳೆಗಾಲಕ್ಕೆ ಟ್ರೈ ಇದು ಮಾಡತ್ತೀವಿ. ಸೊ ಅದಕ್ಕೆ ಬರ್ರಿ ಯಾವ್ದಾವ್ದು ಏನೇನು ಅಂಥೇಳಿ, ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡು ನಮ್ಮ ಮನೆಯೊಳಗನ ಏನು ಮಾಡ್ತೀನಿ ಅಂಥೇಳಿ ನಿಮಗೂ ತೋರಿಸ್ತೀನಿ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿರಿ, ನಾವು ಹಿಂಗೆ ಕೆಮ್ಮ ನೆಗಡಿ ಬಂದಿತ್ತು ಮಕ್ಕಳಿಗೆ ಅಂಥೇಳಿ. ಬರ್ರಿ ನೋಡೋಣ ಏನೇನು ಹಾಕ್ತೀನಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ. ನೋಡ್ರಿ, ಈಗ ನಾ ಏನು ತೊಗೊಂಡೇನಿ ಅಂತಂದ್ರೆ ಒಂದು ಸ್ವಲ್ಪ ಅರಕ್ ಚಮನ್ ತೊಗೊಂಡೇನಿ. ಇದಂತೂ ಎಲ್ಲ ಕಿರಾಣಿ ಅಂಗಡ್ಯಾಗಂತೂ ಸಿಗ್ತೈತಿ, ಎಲ್ಲ ಗ್ರೋಸರಿ ಶಾಪ್ಸ್ನಾಗ ಸಿಗ್ತೈತಿ. ಅರಕ್ ಚಮನ್ನ ಈ ಥರ ಇರ್ತೈತಿ. ಆಮೇಲೆ 2 ಕರ್ಪೂರ ತೊಗೊಂಡೇನಿ. ಇದನ್ನು ಏನು ಮಾಡೋದು ಅಂತಂದ್ರೆ, ಈಗ ಯಾರ ಮಕ್ಕಳಿಗೆ ನೆಗಡಿ ಕೆಮ್ಮು ಏನಾರು ಇತ್ತು ಅಂತಂದ್ರೆ ಅವರಿಗೆ ಇದು ಸಾಲ್ವ್ ಆಗ್ತೈತಿ. ಯಾಕಂದ್ರೆ ನಂಗೆ ಸಣ್ಣ ಮಕ್ಕಳದಿಂದಾಗಿಂದು ನಮ್ಮ ಮಮ್ಮಿ ಇದನ್ನ ಮಾಡ್ತಿದ್ಲು. ಆಮೇಲೆ ನಮ್ಮ ಅಜ್ಜನೂ ಹೇಳ್ತಿದ್ದ. ಅಂದ್ರೆ ಈ ಥರ ಈ ಕರ್ಪೂರ ತೊಗೊಂಡು ಈ ಥರ ಹಿಂಗೆ ಅದನ್ನು ಫುಲ್ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿ. ಹಿಂಗೆ ಫುಲ್ ಪುಡಿ ಮಾಡ್ಕೊಂಡು ಅಂದ್ರೆ ಒಂದು ಹಾಫ್ ತೊಗೊಂಡ್ರೆ ಸಾಕು ಕರ್ಪೂರ. ಆಮೇಲೆ ಒಂದು ಅರಕ್ ಚಮನ್ ತೊಗೊಳ್ಳೋದು, ಅವೆರಡು ಮಿಕ್ಸ್ ಮಾಡ್ಬೇಕು.
ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಬೇಕು. ಆಮೇಲೆ ಅವಿ ನೋಡ್ರಿ, ಈಗ ಇದು ಐತಲ್ಲ, ಈಗ ಅರಕ್ ಚಮನ್ ಐತಲ್ಲ, ನಾನು ಅರಕ್ ಚಮನು ತೊಗೊಂಡೇನಿ. ಎರಡು ಅರಕ್ ಚಮನ್ನ ಮತ್ತು ಅದು ಮಿಕ್ಸ್ ಆತು ಅಂತಂದ್ರೆ ಒಂದು ಸ್ವಲ್ಪ ಮೆಲ್ಟ್ ಆಕ್ಕೈತಿ. ಸೊ ಮೆಲ್ಟ್ ಆದಾಗ ಎರಡೂ ತಿಕ್ಕಿ ಈ ಥರ ಫುಲ್ ಒಂದು ಬಟ್ಟೊಳಗೆ ಈ ಥರ ತೊಗೋಬೇಕ್ರಿ.
ನೋಡ್ರಿ, ಈ ಥರ ಬಟ್ಟೊಳಗೆಲ್ಲ ಫುಲ್ ಹೆಂಗೆ ಮಾಡ್ಬೇಕು ಅಂತಂದ್ರೆ ಎರಡೂ, ಯಾಕಂದ್ರೆ ಅದು ಅರಕ್ ಚಮನ್ ಪ್ಲಸ್ ಕರ್ಪೂರ ಫುಲ್ ಮೆಲ್ಟ್ ಆಗಿ ಈ ಥರ ಆಗಿರ್ತೈತಿ. ಹಿಂಗೆ ಆತು ಅಂತಂದ್ರೆ ಫುಲ್ ಇದನ್ನ ಏನು ಮಾಡಬೇಕು, ಒಂದೇ ಬಟ್ಟೊಳಗಷ್ಟೇ ಇಟ್ಕೋಬೇಕ್ರಿ.
ಫಸ್ಟ್ ಹಿಂಗೆ ಸ್ಮೆಲ್ ತೊಗೊಳ್ರಿ, ಯಾವ ಥರ ಅನಿಸ್ತೈತಿ ಅಂತಂದ್ರೆ, ಈಗ ವಿಕ್ಸ್ ಜಂಡು ಬಾಮ್ ನೀವು ಹಚ್ಕೊಳ್ತೀರಿ, ಅದೆಲ್ಲ ಒಂದು ಸ್ವಲ್ಪ ಕೆಮಿಕಲ್ ಮಿಕ್ಸ್ ಇರ್ಬೋದು, ಇಲ್ಲಾಂದ್ರೆ ಏನಾರ ಇರ್ಬೋದು. ಸೊ ಅದಕ್ಕೆ ಮನ್ಯಾಗಿನ ಇದು ನೀವು ಮಾಡ್ಕೋಬೋದು. ಸೊ ಈ ಥರ ತೊಗೊಂಡು ಇದನ್ನು ಈ ಥರ ನೆತ್ತಿ ಇರ್ತೈತಲ್ರಿ, ಇಲ್ಲಿ ಅಳ್ನೆತ್ತಿ ಪಾಪುಗಳಿಗೆಲ್ಲ ಇರ್ತಾವಲ್ಲ, ಅಲ್ಲೇ ಹಿಂಗೆ ಒಂದು ಸ್ವಲ್ಪ ಜಾಸ್ತಿ ಎಲ್ಲೇ ನೆತ್ತಿ ಇರ್ತೈತಲ್ಲ ಅಲ್ಲೇ ಫುಲ್ ಹಿಂಗೆ ಫುಲ್ ಸರೌಂಡ್ನ್ಯಾಗ ಅದು ಫುಲ್ ತಿಕ್ಬೇಕು, ಸೂಕ್ಷ್ಮಂಗೆ ತಿಕ್ಬೇಕ್ರಿ. ಮತ್ತು ಮಕ್ಕಳಿಗೆ, ದೊಡ್ಡವ್ರಿಗೆ ಆದ್ರೆ ನಡೀತೈತಿ, ಅಡಲ್ಟಿಗೆ ಆದ್ರೆ ನಡೀತೈತಿ ಬೇಷಂಗೆ ತಿಕ್ಕಿದ್ರೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ತೊಗೊಂಡು ಇಲ್ಲಿ ಗಂಟ್ಲ ಹತ್ರ, ಆಮೇಲೆ ಎದಿಗೆ, ಬ್ಯಾಕ್ ಎಲ್ಲ ಹಚ್ಬೇಕು. ಸೊ ಇದನ್ನು ನೀವು ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡೇನಿ. ಏನಾರ ಕಫ ಹಿಂಗೆ ಏನಾರ ಇತ್ತು ಅಂತಂದ್ರೆ ಇದಕ್ಕೆ ಏನು ಯಾಕೆ ಇದಾಕೈತಿ ಅಂತಂದ್ರೆ ನಿಮ್ಗೆ ಆ ಸ್ಮೆಲ್ ನೋಡಿದಾಗ ಗೊತ್ತಾಗತ್ತೆ ಎದಕ್ಕೆ ಏನು ಅಂತ ಹೇಳಿ. ತಲೆನೋವು ಆತು, ಕಫ ಆತು, ಫುಲ್ ಕರಗ್ತೈತಿ. ಸೊ ಅದಕ್ಕೆ ನೀವು ಮನ್ಯಾಗ ಮಾಡ್ಕೋಬೋದು ಇದನ್ನು. ಇದು ಒಂದೇ ಟಿಪ್ಸ್. ನೆಕ್ಸ್ಟ್ ಟಿಪ್ಸ್ ಹೇಳ್ತೀನಿ ಬರ್ರಿ. ಇದು ಈಗೇನು ತೋರಿಸಿದ್ನಲ್ರಿ ಬೇರೆ, ಇದಕ್ಕೆ ಜ್ಯೇಷ್ಠ ಮಧು ಅಂತಾರ. ಸೊ ಇದೇನು ಮಾಡ್ತೈತಿ, ಇಷ್ಟೂ ತಿನ್ನಂಗಿಲ್ಲ ರೀ, ಮತ್ತು ಸ್ವಲ್ಪ ಸ್ವಲ್ಪ ಒಂದು ಬೇರೊಳಗೆ ಅಂದ್ರೆ ನಮ್ಮ ಮನ್ಯಾಗ ಆಲ್ರೆಡಿ ಅಶೋಕಣ್ಣ ತೊಗೊಂಬಂದು ಇಟ್ಬಿಟ್ಟಾರ. ಇದೇನು ಭಾಳ ಇದಿರಂಗಿಲ್ಲ ರೀ. ಎದಕ್ಕೆ ಅಂತಂದ್ರೆ ಇಲ್ಲೇ ಕಫ ಕರಿಗೆ ಹೋಗ್ಬಿಡ್ತೈತಿ. ಮೆಡಿಕಲ್ಲಾಗಿ ನೀವೇನು ಯೂಸ್ ಮಾಡಂಗಿಲ್ಲ ನೋಡಿರಿ. ಇಷ್ಟ ಇಷ್ಟ ಅಂದ್ರೆ ಇಷ್ಟ ಚೂರ ತೊಗೋಬೇಕ್ರಿ. ಮಕ್ಳಿಗಂತೂ ಇದಕ್ಕಿಂತ ಸ್ಮೆಲ್ಲು ಒಂಥರ ಡಿಫ್ರೆಂಟಾಗಿ ಐತ್ರಿ. ಸ್ವಲ್ಪ ತೊಗೋಬೇಕು, ಭಾಳ ಅಂದ್ರೆ ಭಾಳ ಏನಲ್ರಿ. ಮಕ್ಳಿಗಂತೂ ಇದ್ರಾಗ ಅರ್ಧ ಹಾಕ್ಬೇಕು ಮಕ್ಳಿಗೆ. ಅಂದ್ರೆ ಸುಮ್ಮ ಹಿಂಗೆ ಬ್ಯಾಗ್ ಇಟ್ಕೊಂಡು ಆರಾಮ್ಸೆ ಅಗಿಬೇಕು. ಮಸ್ತಂಗೆ ಫುಲ್ ಕಫ ನಿಮ್ಗೆ ತಿನ್ಬೇಕಾದ್ರೆ ಅದು ಫೀಲ್ ಆಕೈತಿ ಹೆಂಗೆ ಹೆಂಗೆ ಅಂಥೇಳಿ. ಇಲ್ಲಿ ಏನಾರು ಕಫ ಕುಂತಿತ್ತು, ಒಂಥರ ತಲೆ ನೋಸುದು ಹೀಗೆಲ್ಲ ಆಕಿರ್ತೈತಿ. ಇದೊಂದು ಬೇರೆ ನೀವು ಇದು ಮಾಡಿದ್ರಿ ಅಂತಂದ್ರೆ ಇಷ್ಟ ಇದು ಸಾಕ್ರಿ. ಯಾವಾಗಾರ ಕಫ ಕೆಮ್ಮು ಬಂದಾಗ ಮಕ್ಕಳಿಗೆ ಆತು, ಯಾರಿಗೆ ಆತು. ಇದು ನನ್ನ ಸೆಕೆಂಡ್ ಟಿಪ್ಸ್. ಸೊ ಅದಕ್ಕೆ ನೋಡ್ರಿ, ಟ್ರೈ ಮಾಡಿರಿ ಒಂದ್ಸರಿ ಮನ್ಯಾಗ, ಮಸ್ತ್ ಐತಿ. ಆಮೇಲೆ ನಿಮ್ಗೆ ಏನಾರು ಕಹಿ ಕಹಿ ಅನ್ಸಾಕತ್ತಂತಂದ್ರೆ ಸುಮ್ಮನೆ ನೀರು ಕುಡ್ಬಿಡ್ರಿ. ಅಗ್ದ ತಿನ್ಬೇಕಂತೇನಿಲ್ಲ, ಫೋನ್ ನುಂಗಿದ್ರೂ ಆತು, ಆರಾಮ್ಸಿರ ಕಫ ಎಲ್ಲ ಕರಗ್ತೈತಿ. ಇದು ನಂದು ಬೆಸ್ಟ್ ಚೈಲ್ಡ್ಹುಡ್ ಇದು ರೀ, ಇದು ಏನು ಹೋಮ್ ರೆಮಿಡಿ. ಸೊ ಅದಕ್ಕೆ ನಿಮಗೂ ಶೇರ್ ಮಾಡ್ಬೇಕನ್ಸಾತೈತೆ. ಸೊ ಅದಕ್ಕೆ ಶೇರ್ ಮಾಡಿದೆ. ಈಗ ಮೂರನೇ ತೋರಿಸ್ತೀನಿ ಬರ್ರಿ. ಅಂತ ಹೇಳಿ ಅನ್ಕೊಳಕತ್ತಿರ್ಬೋದು, ಬರ್ರಿ ತೋರಿಸ್ತೀನಿ ಏನು ಮಾಡತ್ತೀನಿ ಅಂತೇಳಿ. ಇನ್ನು ಥರ್ಡ್ ಲಾಸ್ಟ್ ಎಲ್ಲ ಈಸಿನೇ ಐತಿ, ಅಂಥ ಪರಿ ಏನು ಟಫ್ ಇಲ್ಲ. ಸೊ ಈಸಿ ಅಂತಂದ್ರೆ ಇದಂತೂ ಎಲ್ಲರ ಮನ್ಯಾಗ ಮನೆ ಮುಂದೆ ಇಟ್ಟಿರ್ತಾರೆ ಈ ಗಿಡನ. ಆಬ್ವಿಯಸ್ಲಿ ಯಾವ್ದು ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೋದು, ತುಳಸಿ.
ನಮ್ಮ ಮನ್ಯಾಗಂತೂ ರಗಡ್ ತುಳಸಿ ಬೆಳೆಸ್ಬಿಟ್ಟಾರ್ರಿ. ಈಗ ನೋಡ್ರಿ, ಹಿಂಗೆ ಎಲಿ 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 ಹರ್ಕೋಬೇಕು ಫಸ್ಟ್. ಈ ಥರ ಎಲಿ ಎಲಿ ಅಷ್ಟೇ ಹರ್ಕೊಂಡ್ರಿ ಅಂತಂದ್ರೆ ನೋಡ್ರಿ ಎಷ್ಟು ಎಲಿ ತೊಗೊಂಡೆ. ಈ ಥರ ತೊಳ್ಕೊಂಡವನ್ನ ನೋಡ್ರಿ, ಈ ಥರ ಡೈಲಿ ತಿನ್ಕೊಂತ ಬಂದ್ರಿ ಅಂತಂದ್ರೆ ಆಟೋಮೆಟಿಕ್ ಕಫ ಅಂತೂ ಕರ್ಗೆ ಕರ್ತೈತಿ. ಕೆಮ್ಮು ಇದ್ರು ಕೆಮ್ಮು ಹೋಕ್ಕೈತಿ. ಈ ಒಣ ಕೆಮ್ಮು ಅಂಥದ್ದು ಏನಾರು ಇದ್ರೂ ಡೈಲಿ ಇರ್ಬೇಕು. ಡೈಲಿ ರುಟೀನ್ಯಾಗ ತುಳಸಿ ಎಲೆ ಇತ್ತು ಅಂತಂದ್ರೆ ನಿಮ್ಗೆ ಆಬ್ವಿಯಸ್ಲಿ ಹೋಗೇ ಹೋಕ್ಕೈತಿ. ಯಾವಾಗಾರ ನಿಮ್ಮ ಮನ್ಯಾಗ ಏನಾರ ಅಡ್ಡಾಡ್ಕೊಂತ ಆರಾಮ್ಸಿರ್ತೀನಿ ರೀ, ಏನು ಡೈಲಿ ಇದು ಮಾಡ್ಕೊಂಡು ತಿನ್ಬೇಕಂತ ಏನಿಲ್ಲ. ಸೊ ತಿಂದ್ರಿ ಅಂತಂದ್ರೆ ಆರಾಮ್ಸೆ ಕಫ ಎಲ್ಲ ಕರಗ್ತೈತಿ. ಆಮೇಲೆ ಮಕ್ಳಿಗೂ ತಿನ್ನಿಸ್ರಿ, ಸಣ್ಣವ್ರಿದ್ದಾಗಿಂದ ಒಂದು ಸ್ವಲ್ಪ ತಿನ್ಸಿದ್ರಿ ಇಂಥವೆಲ್ಲ ಅಂತಂದ್ರೆ ಅವ್ರಿಗೂ ಆಯುರ್ವೇದಿಕ್ ಆತು, ಇಲ್ಲಾಂದ್ರೆ ಹೋಮ್ ಮನೀದಾತು, ಹೋಮ್ ರೆಮಿಡಿ ಆತು, ಏನಾರೋ ಒಂದು ಸ್ವಲ್ಪ ಗೊತ್ತಾಕೈತಿ. ಯಾಕಂದ್ರೆ ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗೋದ್ರಿಂದ ಫುಲ್ ಆರಾಮಾಗ್ಬಿಡ್ತಾರ ಹಂಗಂತನೂ ಇರಂಗಿಲ್ಲ. ಸೊ ಸೀರಿಯಸ್ ಇದ್ರೆ ನೀವು ಹಾಸ್ಪಿಟ್ಲಿಗೆ ಹೋಗ್ಲೇಬೇಕಾಕೈತಿ. ಬಟ್ ನಂದು ಹೋಮ್ ರೆಮಿಡಿ ಶಾರ್ಟ್ಕಟ್ಟಾಗಿ ಈಸಿಯಾಗಿ ನಿಮ್ಗೆ ಈಸಿಯಾಗಿ ಆಗಲಿ ಅಂತ ಹೇಳಿ, ಕ್ವಿಕ್ಕಾಗಿ ಸಿಗಲಿ ಅಂತ ಹೇಳಿ ಮನ್ಯಾಗಿನೋ ಏನೇನು ಅದಾವು ಎಲ್ಲ ತೋರಿಸಿದೆ ಇವತ್ತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. ಹೊಸವ್ರಿದ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಮಾಡಿರಿ, ಕಮೆಂಟ್ಸು ಮಾಡಿರಿ. Thank you so much ಇಷ್ಟೊತ್ತನ patience ಕೊಟ್ಟ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನೋಡಿದ್ದಕ್ಕಾತು. ಆಮೇಲೆ ಸಪೋರ್ಟು ಚೆನ್ನಾಗಿ ಸಿಗಾಕತ್ತೈತಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Thank you, lots of love.
You know. You know.